ಹಾಯ್ ಗಾಯ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ ಗಾಯ್ಸ್? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಇದು ಗೊರವನಹಳ್ಳಿ ಮದುವೆಗೆ ಹೋಗಿದ್ವಲ್ಲ, ಅವಾಗಿಂದು ವಿಡಿಯೋ ಇದು. ನಿಜವಾಗ್ಲೂ ನೇಚರ್ ತುಂಬಾ ಚೆನ್ನಾಗಿದೆ, ಹಾಗಾಗಿ ಬೆಟ್ಟ ಗುಡ್ಡ ಸುತ್ತ ವಿಡಿಯೋ ಮಾಡಿಕೊಂಡೆ. ಏನು ಗೊತ್ತಾ, ಫಸ್ಟು ತೀತಾ ಡ್ಯಾಮ್ಗೆ ಹೋಗಿ ಆಮೇಲೆ ಗೊರವನಹಳ್ಳಿಗೆ ಹೋಗಿದ್ದು ನಾವು. ಫಸ್ಟು ಮದುವೆ ಮುಗಿಸ್ಕೊಂಡು ಡ್ಯಾಮ್ಗೆ ಹೋಗಿ ಆಮೇಲೆ ಗೊರವನಹಳ್ಳಿಗೆ ಹೋಗಿದ್ದು. ಹಾಗಾಗಿ ನೋಡಿ, ವಿಡಿಯೋ ನೋಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಗಾಯ್ಸ್, ಅಲ್ಲೊಂದು ಅಜ್ಜಿ ಕೂತಿದ್ದಾರೆ ಕಡಲೆಕಾಯಿ ಮಾರ್ಕೊಂಡು. ಪಾಪ ಅವ್ರಿಗೆ ವ್ಯಾಪಾರನೇ ಇಲ್ಲ, ಹಾಗಾಗಿ ಅವರು ವ್ಯಾಪಾರ ಆಗುತ್ತೆ ತಗೊಳ್ಳಿ ಅಂತಿದ್ದಾರೆ. ಹಾಗಾಗಿ ತಿನ್ನಂಗೇನಿಲ್ಲ, ಬಟ್ ತಗೊಳ್ಳೋಣ, ಪಾಪ ಅವ್ರಿಗೂ ಒಂದು ಅನುಕೂಲ, ಒಂದು ಎಲ್ಪ್ ಮಾಡ್ದಂಗೆ ಆಗುತ್ತಲ್ಲ ಅಂತ ತೊಗೊಳ್ತಾ ಇದ್ದೀವಿ. ತಗೊಳ್ರಿ. ನೋಡಿ ನಮ್ಮ ಮನೆಯವ್ರು ಹೆಂಗಾಡ್ತವ್ರೆ.
ಬೇಡ ಕಣಜ್ಜಿ, ಕಳಕ.
ಹೆಂಗೆ ಕೊಡು ಒಂದು ಆಯಿತು.
10 ರೂಪಾಯಿ ಮೇಡಮ್.
ತಿನ್ನಂಗೇನಿಲ್ಲ, ನಿನ್ಗೆ ವ್ಯಾಪಾರ ಆಗ್ಲೇ ತಗೋಬೇಕು ನೋಡು. ಮದುವೆ ಊಟ ಮಾಡ್ಕೊ ಬಂದ್ವಾ, ಹೊಟ್ಟೆ ತುಂಬೋಗದೆ.
ಹ್ಞೂ. ಚಿಲ್ಲರೆ ಇಲ್ವೇ?
ಚೇಂಜ್ ಇದ್ರೆ ಕೊಡಮ್ಮ, ಪಾಪ ಅದೆಲ್ಲಿ ತರುತ್ತೆ.
ಚಿಲ್ಲರೆ ಇಲ್ಲ. ಅಜ್ಜಿ ಹತ್ರ ಐತ್ ತಗೋ, ಬೆಳಗಿಂದ ವ್ಯಾಪಾರ ಮಾಡದೆ.
ಇದ್ರೆ ಕೊಡು.
ವ್ಯಾಪಾರ ಇಲ್ಲ. ಒಂದು ಎರಡು ಹಾಕ್ಲಾ?
ಬೇಡ
ಬೇಡ ಕಣಜ್ಜಿ, ಇದೇ ಜಾಸ್ತಿ ಆಯ್ತು.
ಕೊಡ್ರಿ, ಚೇಂಜ್ ಕೊಡ್ರಿ.
ಸಾಕು, ಐತೆ ಮನೆಯಲ್ಲಿ ನೋಡು ಐತ ಅಂತ.
10 ರೂಪಾಯಿಗೆ ನಾನು ಚೇಂಜ್ ಗೊತ್ತಾಗಲ್ಲ ಮೇಡಮ್ ಅವರೇ.
ಅದೇ ಅದೇ.
ಅಲ್ಲ, ನಂಗೇನು ಯಾರೂ ಮೋಸ ಮಾಡಲ್ಲ.
ಹೌದು,
ಹಿಂಗ್
ಅದೇ.
ಏನು ಮೋಸ?
ಹಿಡ್ಕೊಳಮ್ಮ, ಎಲ್ಲ ಕೈ ಕೊಟ್ಬಿಟ್ಟು ಕೊಡು ಕೊಡು ಅಂದ್ರೆ.
ಕೊಡ್ರಿ ಕೊಡ್ರಿ ಕೊಡ್ರಿ.
ಇದು.
ನಿಮಿಷ ಇರ್ರಿ. ಇದು ಗೊರವನಹಳ್ಳಿಗೆ ಹೋಗಿದ್ವಲ್ಲ, ಅವಾಗ ತೆಗೆಸ್ಕೊಂಡಿದ್ದಿದ್ದು. ಸುಮ್ಮನೆ ಹಂಗೆ ವಿಡಿಯೋ ಮಾಡ್ಕೊಂಡಿದ್ದು ದೇವಸ್ಥಾನಕ್ಕೆ ಹೋಗ್ಬೇಕಾದ್ರೆ. ಅಲ್ಲಿ ಹಣ್ಣು ಕಾಯಿ ಎಲ್ಲ ಏನು ಮಾಡೋದಲ್ಲ, ಸುಮ್ಮನೆ ನಾವೇ ದೇವ್ರಿಗೆ ಈಚೆ ಎಲ್ಲ ಕಾಯಿ ಹೊಡ್ಕೊಂಡು ಹೋಗ್ಬೇಕು. ಹಾಗಾಗಿ ಬರೀ ಲೋಟಸ್ ತೊಗೊಂಡೋಗಿದ್ದೆ, ಅಂದರೆ ತಾವರೆ ಹೂವು ತೊಗೊಂಡೋಗಿದ್ದೆ. ಅದನ್ನು ಸುಮ್ಮನೆ ವಿಡಿಯೋ ಮಾಡಿಸ್ಕೊಂಡೆ ನಮ್ಮ ಮನೆ ಹತ್ರ. ತಾವರೆ ಹೂವು ತುಂಬಾ ಚೆನ್ನಾಗಿತ್ತು ಗೈಸ್. ಹಂಗಾಗಿ ಒಂದೆರಡು ವಿಡಿಯೋ ಮಾಡಿ ಶಾರ್ಟ್ಸ್ಗೆ ಹಾಕೋಕ್ಕೆ ಅಂತ ಮಾಡಿಸ್ಕೊಂಡಿದ್ದೆ. ಬಟ್ ಏನು ಶಾರ್ಟ್ಸ್ಗೆ ಹಾಕಿಲ್ಲ, ಸುಮ್ಮನೆ ಮಾಡಿಸ್ಕೊಂಡಿದ್ದೆ ಅಷ್ಟೇ.
ದೇವ್ರು ಹಂಗಲ್ಲ ಅನ್ಬಾರ್ದು.
ನೋಡಿ ತುಂಬಾ ಚೆನ್ನಾಗಿದೆ. ಬಟ್ ಇದು ನಾನು ಹೇಳ್ತಾ ಇರೋದೇನು ಗೊತ್ತಾ, ಇದು ಲೋಟಸ್ ಅಲ್ಲ, ರಿಯಲಿ ಲಿಲ್ಲಿ, ವಾಟರ್ ಲಿಲ್ಲಿ ಬರುತ್ತಲ್ಲ ಅದು ಅಂದ್ಕೊಂಡಿದ್ದೀನಿ ನಾನು. ಬಟ್ ಯಾಕಂದರೆ ಲೋಟಸಲ್ಲೇ ಸೀಡ್ಸ್ ಇರುತ್ತಲ್ವ, ಹಾಗಾಗಿ.
ಗೊತ್ತಿಲ್ಲ.
ನೋಡಿ ಇದು ದೇವಸ್ಥಾನದ್ದು ಸುತ್ತಮುತ್ತ ವಾತಾವರಣ ಅಂದರೆ ತುಂಬಾ ರಶ್ ಇತ್ತು. ಅಂದರೆ ಸಂಡೇ ತುಂಬ ಮದುವೆಗಳಿದ್ವು ಅಲ್ಲಿ, ಎರಡು ಚೌಲ್ಟ್ರಿಲೂ ಮದುವೆ ಇದ್ವು. ಹಾಗಾಗಿ ನಾವು ಮದುವೆ ಮುಗಿಸ್ಕೊಂಡು ಹೋಗಿದ್ದು. ತುಂಬಾ ಚೆನ್ನಾಗಿತ್ತು ದರ್ಶನ. ಬಟ್ ಏನು ಗೊತ್ತಾ, ಅಲ್ಲಿ ಒಳಗಡೆ ದೇವ್ರ ದರ್ಶನಕ್ಕೆ ಇದು ವಿಡಿಯೋ ಮಾಡ್ಕೊಳಕ್ಕೆ ಬಿಡೋದಿಲ್ಲ, ಹಾಗಾಗಿ ವಿಡಿಯೋ ಮಾಡ್ಕೊಳಕ್ಕಾಗಿಲ್ಲ ಗೈಸ್. ಅಲ್ಲಿಂದನೇ ಕೈ ಮುಕ್ಕೊಳ್ಳಿ, ಎಲ್ಲರಿಗೂ ದೇವ್ರ ಆಶೀರ್ವಾದ ಮಾಡಲಿ ಅಂತ ಕೇಳ್ಕೊತೀನಿ. ಇದು ಮಾಮೂಲಿ ಗಣೇಶ ಮತ್ತು ಈಚೆ ಇರುತ್ತಲ್ಲ ಲಕ್ಷ್ಮಿ, ಮೆರವಣಿಗೆ ಲಕ್ಷ್ಮಿ, ಅದನ್ನಷ್ಟೇ ತೊಗೊಂಡಿರೋದು ನಾನು. ವಿಡಿಯೋ ಕ್ಲಿಪ್ ಆ್ಯಡ್ ಮಾಡಿರೋದು. ಯಾಕಂದರೆ ಅಲ್ಲಿ ಗೊತ್ತಲ್ಲ ನಿಮ್ಗೂ, ಗೊರವನಹಳ್ಳಿಲಿ ವಿಡಿಯೋ ಅಲೋ ಇಲ್ಲ. ಹಂಗೂ ಸ್ವಲ್ಪ ಟ್ರೈ ಮಾಡಿದೆ, ಬಟ್ ಅದು ವಿಡಿಯೋನೇ ಆಗಿಲ್ಲ. ಹಾಗೆ ಕದ್ದು ತಕ್ಕೊಳಕ್ಕೆ ಹೋಗೋಣ ಸ್ವಲ್ಪ ಅಂತ ನೋಡಿದೆ, ಬಟ್ ವಿಡಿಯೋ ಆಗಿಲ್ಲ ಗೈಸ್. ಹಾಗಾಗಿ ನೋಡಿ, ನಾವು ಮಂಗಳಾರತಿ ಎಲ್ಲ ತೊಗೊಂಡಾದಮೇಲೆ ಮತ್ತೆ ಹೇಳಿದ್ನಲ್ಲ ತೀತಾ ಡ್ಯಾಮ್ಗೆ ಹೋಗಿದ್ದು ಫಸ್ಟು. ಅದು ಮಿಸ್ಸಾಗಿ ವಿಡಿಯೋ ಫಸ್ಟೇ ಬಂದುಬಿಡ್ತು. ಮತ್ತು ಹಂಗೆ ಚೆನ್ನಾಗಿರುತ್ತಲ್ಲ ಅಂತ ಹಾಗೆ ಬಿಟ್ಟು ಎಡಿಟ್ ಮಾಡಲಿಲ್ಲ. ಇದು ನೋಡಿ ಈಚೆ ಬಂದು ದೇವ್ರದ್ದು ಇದ್ರ ಹತ್ರ ಬೋರ್ಡ್ ಹತ್ರ ಒಂದು ವಿಡಿಯೋ ಮಾಡಿಸ್ಕೊಂಡು ನಮ್ಮ ಮನೆಯವ್ರ ಹತ್ರ.
ವಿಡಿಯೋ ಎಲ್ಲ ಚೆನ್ನಾಗೇ ಮಾಡಿಕೊಡ್ತಾರೆ, ಬಟ್ ಬೈಕೊಂಡು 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 ವಿಡಿಯೋ ಮಾಡ್ತಾ ಇರ್ತಾರೆ. ಯಾವಾಗ ನೋಡಿದ್ರು ಎಲ್ಲಿ ನೋಡಿದ್ರು ನಿಂದು ಇದೇ ವಿಡಿಯೋ ವಿಡಿಯೋ ಅಂತಲೇ ಇರ್ತೀಯ ಅಂತ. ಬಟ್ ಯೂಟ್ಯೂಬರ್ ಆದಮೇಲೆ ಅದು ಯಾವಾಗಲೂ ಕಾಮನ್ ಅಲ್ವಾ. ಹಾಗಾಗಿ ನೋಡಿ ಇದೆಲ್ಲ ಸುತ್ತಮುತ್ತ ತುಂಬಾ ಚೆನ್ನಾಗಿ ಡೆವಲಪ್ ಮಾಡಿದ್ದಾರೆ ಇವಾಗ ಗೊರವನಹಳ್ಳಿನ ಅಂತಲೇ ಹೇಳ್ಬೋದು. ಇದು ಆಂಜನೇಯ ಟೆಂಪಲು, ನವಗ್ರಹ ಟೆಂಪಲ್, ಎಲ್ಲ ಸುತ್ತಮುತ್ತನೂ ಟೆಂಪಲ್ಗಳಿದೆ. ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಆಮೇಲೆ ತೀತಾ ಡ್ಯಾಮ್ಗೆ ಹೋಗಿದ್ದು. ಅಲ್ಲೇನು ತುಂಬ ಹೊತ್ತು ಟೈಮ್ ಕಳೀಲಿಲ್ಲ, ಸ್ವಲ್ಪ ಹೊತ್ತು ಅಷ್ಟೇ, ಸ್ವಲ್ಪ ಹೊತ್ತು ಇದ್ಬಿಟ್ಟು, ಯಾಕಂದರೆ ಮತ್ತೆ ಮಳೆ ಬರೋ ಹಂಗಾಗಿತ್ತು, ಹಾಗಾಗಿ ಹೊರಟ್ಬಿಡೋಣ ಅಂತ ಹೊರಟ್ವಿ. ನೋಡಿ ಇದು ದೇವಸ್ಥಾನದ ಮುಂದೆಗಡೆ ನಾನು ನಮ್ಮ ಮನೆಯವರು ಸ್ವಲ್ಪ ಸೆಲ್ಫಿ ತೊಗೊಂಡ್ವಿ ಅಷ್ಟೇ. ತುಂಬ ಜನ, ಯಾಕಂದರೆ ಸಪ್ರೇಟ್ ತಗೊಳಕ್ಕೆ ಆಗೋದೇ ಇಲ್ಲ, ಸುಮಾರು ಜನ ತೊಗೊತಾ ಇರ್ತಾರಲ್ಲ ವಿಡಿಯೋಗಳೆಲ್ಲ, ಹಾಗಾಗಿ ನಾವು ಮಧ್ಯದಲ್ಲಿ ಸ್ವಲ್ಪ ತೊಗೊಂಡ್ವಿ. ಇದು ನೋಡಿ, ಇದು ಆಂಜನೇಯ, ಯಾವಾಗಲೇ ದೇವಸ್ಥಾನ ತೋರಿಸಿದ್ನಲ್ಲ, ಲಕ್ಷ್ಮೀ ದೇವಸ್ಥಾನದ ಪಕ್ಕದಲ್ಲೇ ಇರೋದು ಆಂಜನೇಯ ಇದು. ಹಾಗಾಗಿ ಅದನ್ನು ಒಂದು ತೊಗೊಂಡೆ ವಿಡಿಯೋನ ಆಂಜನೇಯಂತನೂ. ಪಕ್ಕದಲ್ಲೇ ನವಗ್ರಹ ದೇವಸ್ಥಾನವೂ ಇದೆ. ಅಲ್ಲಿ ತರಕಾರಿನೂ ತೊಗೊಂಡೆ, ಬಟ್ ಅದನ್ನು ವಿಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಗೈಸ್. ನಿಜವಾಗ್ಲೂ ತುಂಬಾ ಚೆನ್ನಾಗಿತ್ತು. ಏನು ಗೊತ್ತಾ, ಬದನೆಕಾಯಿ, ಹಸಿಮೆಣ್ಸಿನ್ಕಾಯಿ ಮತ್ತು ಅಲಸಂದೆಕಾಯಿ ಎಲ್ಲನೂ ತೊಗೊಂಡೆ ನೋಡಿ. ಅದೇ ಹೇಳೋದು, ಎಲ್ಲನೂ ಹೋದರೆ ನಾವೇನು ಕೆಲಸ ಮಾಡ್ತೀವೋ ಅದು ಕೆಲವೊಂದ್ಸರಿ ಮರ್ತೇ ಹೋಗ್ಬಿಡುತ್ತೆ ನಮಗೆ.
ಏನಾಗಲ್ಲ.
ನಮ್ಮದು ಮೇಯ್ನ್ ಯೂಟ್ಯೂಬ್ ಅಲ್ವಾ, ಅದು ಮರ್ತೇ ಹೋಯ್ತು ನನಗೆ. ಅದೆಲ್ಲ ವಿಡಿಯೋ ಮಾಡ್ಕೊಳ್ಳೋದು ತುಂಬಾ ಚೆನ್ನಾಗಿತ್ತು, ತುಂಬ ಫ್ರೆಶ್ ಆಗಿತ್ತು. ಬೆಂಡೆಕಾಯಿ ಎಲ್ಲ ತೊಗೊಂಡು ಬಂದೆ. ಇದು ನೋಡಿ,
ಇದು ಗೊರವನಹಳ್ಳಿ ಕಮಲಮ್ಮ ತಾಯಿ. ಬರ್ರಿ ನೋಡಿ, ಗೊರವನಹಳ್ಳಿ mahalakshmi ಬೃಂದಾವನ ಇದು. ಡ್ಯಾಮ್ ತೀತಾ ಡ್ಯಾಮ್ ನೋಡಿ ಹೆಂಗಿದೆ. ಗೊರವನಹಳ್ಳಿ ಇದೆಯಲ್ಲ, ಗೊರವನಹಳ್ಳಿ ಹತ್ರ ಇರೋದು ತೀತಾ ಡ್ಯಾಮು. ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ, ಸಖತ್ತು ದೊಡ್ಡ ಡ್ಯಾಮು ಮಾತ್ರ. ನೋಡಿ ಫುಲ್ ಎಷ್ಟು ದೊಡ್ಡದಿದೆ. ಹತ್ರಕ್ಕೆ ಬರಮ್ಮ. ಏನ್ ಗೊತ್ತಾ, ಮೊದ್ಲು ಈ ತರ ಇರ್ಲಿಲ್ಲ, ಇದು ಬರೀ ಇದಷ್ಟೇ ಇತ್ತು. ಈಗ ಈ ತರ ಜಾಲರ ಹಾಕ್ಬಿಟ್ಟಿದ್ದಾರೆ, ಹಂಗಾಗಿ ಫುಲ್ಲು ಕ್ಲಿಯರ್ ಆಗಿ ಕಾಣಿಸಲ್ಲ ನೀರ್ ಒಳಗಡೆ.
ಪ್ಲೀಸ್ ಗಾಯ್ಸ್, ವಿಡಿಯೋ ಫುಲ್ ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ.
ಮಾತ್ರ ತುಂಬಾ ದೊಡ್ಡದು ಡ್ಯಾಮ್
ತುಂಬಾ ಚೆನ್ನಾಗಿದೆ ನೋಡಿ. ಇದು ತೀತಾ ಡ್ಯಾಮ್ ಅಂತ ಗೊರವನಹಳ್ಳಿ ಹತ್ರ ಇರೋದು.
ನೋಡಿ. ನಾವು ಮದ್ವೆ ಮುಗಿಸ್ಕೊಂಡು ಡ್ಯಾಮಿಗೆ ಬಂದ್ವಿ, ನೋಡ್ಕೊಂಡು ಹೋಗೋಣ ಅಂತ. ತುಂಬಾ ಚೆನ್ನಾಗಿದೆ ಡ್ಯಾಮ್. ನೋಡಮ್ಮ, ಹಿಂಗ್ ಕಾಣಿಸುತ್ತೆ ಬಾ, ನೋಡಿ ಹೆಂಗಿದೆ ಅಂತ. ನೀನ್ ನಿಂತ್ಕೋ.
ಬೀಳಿಸಿ ಇಳಿಸ್ತೀಯ ಸುಮ್ಮನೆ, ನಾನು ಹಿಡ್ಕೊಂತೀನಿ ಸುಮ್ಮನೆ.
ನಮ್ಮನೆಯವರಿಗೆ ಮೊಬೈಲ್ ಬೀಳಿಸ್ಬಿಡ್ತಾಳೆ ಅನ್ನೋ ಟೆನ್ಷನ್ ಅವರಿಗೆ. ಮಾಡು ಚಿನ್ನು, ಇದು ಬೇಡ, ಹಿಂಗೆ ಉದ್ದಕ್ಕೆ ಮಾಡ,
ಯಾವ್ದೋ ಗೊತ್ತಿಲ್ಲ. ಹ್ಞೂ,
ಹಂಗೆ ಸುತ್ತ ಬಾ, ಸುತ್ತ ತಿರುಗಿಸು, ಇತ್ ಕಡೆಗೆ ಇತ್ ಕಡೆಗೆ ಇತ್ ಕಡೆಗೆ ಹಿಂಗ್ ಬಾ, ಹಂಗೆ ಬರ್ಬೇಕು ನೀನು. ನಮ್ನೇನು ತೋರಿಸ್ಬೇಡ, ಹಂಗೆ ತೋರಿಸು ಸಾಕು.
ಅದು ತೆಗ್ದಿದ್ದೀನಿ ಆವಾಗಲೇ, ಫುಲ್ ಅಲ್ಲಿವರೆಗೂ ತೆಗ್ದೀನಿ.
ಬೇಗ ಅವ್ರು ಕಟ್ ಮಾಡು, ಹೋಗಲ್ಲಿಗೆ ಅವ್ರು. ಅಲ್ಲಾಡಿಸ್ಬೇಡ.
ಆ ಕಡೆ ಈ ಕಡೆನೂ ತೋರಿಸಿ ಸುಮ್ಮನೆ.
ಅದಕ್ಕೆ ಸ್ಟಿಕ್ ಇರಬೇಕು.
ಹಾಂ, ಓಕೆ, ಡನ್. ಎಷ್ಟು ನಿಮಿಷ ಆಯಿತು ನನ್ನ ತೋರಿಸಿ.
11.
ಅಷ್ಟೇನಾ?
ಹ್ಞೂ.
ಕಟ್ ಮಾಡಿ ಸಾಕು. ಕೊಡ್ರಿ ಇದಕ್ಕ.